ಗ್ರಾಮ ಪಂಚಾಯತಿ ಸದಸ್ಯನಿಂದ ಪ್ರಧಾನಿ ಅಂಗಮಯ, ಗುಡಿಸಲಿನಿಂದ ಬಂಗಲೆ ಅಂಗಮಯ. ಓಂ ಅಶಾಂತಿ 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 ಅಂದ್ರೆ ಸೂಕ್ತ ಆಗುತ್ತೇನೋ ಅಂತೇಳಿ. ಇಂಥ ಅಶಾಂತಿಯ ಬೇಗುದಿಯಲ್ಲಿ ಬೇಯ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪ್ರಾಯಶಃ ನಮ್ಮ ಬದುಕಿಗೊಂದು ನಿಖರವಾದಂಥ ಗುರಿಯನ್ನು ಕೊಡಬಲ್ಲಂಥ ಮಹತ್ತರವಾದಂಥ ಶಕ್ತಿ ಯಾವುದಕ್ಕಾದ್ರೂ ಇದ್ರೆ ಅದು ಖಚಿತವಾಗಿ ಶಿಕ್ಷಣಕ್ಕೆ ಮಾತ್ರ, ವಿದ್ಯೆಗೆ ಮಾತ್ರ ಅಂತೇಳಿ. ಆ ಕಾರಣಕ್ಕೋಸ್ಕರನ ಪ್ರಾಯಶಃ ಈ ಜಗತ್ತಿನಲ್ಲಿ ಅಮೆರಿಕ ದೇಶನೇ ಹುಟ್ಟಿರ್ಲಿಲ್ಲ, ಇಂಗ್ಲೆಂಡ್ ಅಂತಕ್ಕಂಥ ರಾಷ್ಟ್ರವೇ ಉದಯಿಸದಿರ್ತಕ್ಕಂಥ ಸಾವಿರ ಸಾವಿರ ವರ್ಷಗಳ ಹಿಂದೆ ಈ ವಿದ್ಯೆಯ ಮಹತ್ವವನ್ನ ಜಗತ್ತಿಗೆ ತೋರಿಸಿರ್ತಕ್ಕಂಥ ಪರಂಪರೆ ಇದೆಯಲ್ಲ, ಅದು ನಮ್ಮ ಋಷಿ ಪರಂಪರೆ ಅಂತೇಳಿ. ಏನ್ ಅದ್ಭುತವಾಗಿ ಅಂದ್ರೆ ನೋಡಿ, ಸಾಮಾನ್ಯವಾಗಿ ಮಾತನ್ನು ಹೇಳ್ತಾರೆ, ಕಿಂ ಕುಲೇನ ವಿಶಾಲೇನ ವಿದ್ಯಾ ಹೀನಸ್ಯ ದೇಹಿನಃ. ಸಂಸ್ಕೃತದಲ್ಲಿ 1000 ವರ್ಷಗಳಿಂದ ಹೇಳಿರ್ತಕ್ಕಂಥ ಮಾತಿದು ಅಂತೇಳಿ. ನೋಡಿ, ವಿದ್ಯೆ ಅಂತಕ್ಕಂಥದ್ದು ಒಂದಿದ್ರೆ ಯಾರ್ಯಾರು ಗೌರವ ಕೊಡ್ತಾರೆ ನಿನಗೆ, ನೀನ್ ಯಾವ ಜಾತಿ ಹುಟ್ಟಿದ್ಯಾ, ಯಾವ ಕುಲದಲ್ಲಿ ಹುಟ್ಟಿದ್ಯಾ ಅಂತಕ್ಕಂಥದ್ದು ಅಂಶವೇ ಅಲ್ಲ ಅದು, ಅದು ನಗಣ್ಯ ಅದು. ಕಿಂ ಕುಲೇನ ವಿಶಾಲೇನ ವಿದ್ಯಾ ಹೀನಸ್ಯ ದೇಹಿನಃ ಅಕುಲಿನೋಪಿ ವಿದ್ಯಾವಾನ್ ದೇವೈರಪಿ ಸಂಪೂಜ್ಯತೆ ಅಂತೇಳಿ. ನೀನೇನಾದ್ರೂ ವಿದ್ಯೆ ನಿನ್ ಕೈವಶ ಆಯ್ತು ಅಂದ್ರೆ ಯಾರ್ಯಾರು ಗೌರವ ಕೊಡ್ತಾರೆ? ದೇವೈರಪಿ ಸಂಪೂಜ್ಯತೆ, ದೇವರು ಕೂಡ ನಿನಗೆ ಶಿರಬಾಗಿ ವಂದನೆ ಹೇಳ್ತಾನೆ. ಅಂದ್ರೆ ಈ ವಿದ್ಯೆಗೆ ಎಂತ ಮಹತ್ವ ಇದೆ ಅಂತಕ್ಕಂಥದ್ದನ್ನ ನಮ್ಮ ಪೂರ್ವಜ ಸಂಸ್ಕೃತಿ ಸಾರಿ ಹೇಳಿದೆ ಅಂತೇಳಿ. ಇದು ಈ ಶಿಕ್ಷಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಾಖ್ಯಾನ. 12ನೇ ಶತಮಾನದಲ್ಲಿ ಬರ್ತಕ್ಕಂಥ ವಚನಕಾರರಲ್ಲಿ ಅಗ್ರಗಣ್ಯರಾಗಿರ್ತಕ್ಕಂಥ ಅಲ್ಲಮ ಪ್ರಭು ಒಂದು ವಚನದಲ್ಲಿ ಹೇಳ್ತಾರೆ. 900 ವರ್ಷಗಳಿಂದ ಹೇಳಿರ್ತಕ್ಕಂಥ ಮಾತಿದೆ, ಗಮನಿಸ್ಬೇಕು ನಿಮಗೆ. ನಾವಿವತ್ತು ಶ್ರೀಮಂತರು ಅಂದ್ರೆ ಏನ್ ಅಂದ್ಕೊಂಡ್ಬಿಟ್ಟಿದೀವಿ ನಾವು? ಸಾವಿರಾರು ಎಕರೆ ತೋಟ ಇದ್ರೆ, ಒಂದು 10 ಕೋಟಿ ರೂಪಾಯಿ ಬಂಗ್ಲೆ ಇದ್ರೆ, ಒಂದು 10 ಕೋಟಿ ರೂಪಾಯಿ ಕಾರ್ ಇದ್ರೆ, ಕೆಜಿ ಗಟ್ಟಲೆ ಟನ್ ಗಟ್ಟಲೆ ಬಂಗಾರ ಇದ್ರೆ ಇದು ಶ್ರೀಮಂತಿಕೆಯ ಮಾನದಂಡ, ಇದು ಪ್ಯಾರಾಮೀಟರ್, ಅದು ಹಳ್ಳಿಕಿರ್ತಕ್ಕಂಥ ಮಾನದಂಡ ಅಂತೇಳಿ ನಾವು ಭಾವಿಸ್ತೀವಲ್ವಾ? ನೀವು ಗಮನಿಸಿ, ಈ ನೆಲದ ಸಂಸ್ಕೃತಿ ಹೇಗಿದೆ ಅಂದ್ರೆ 900 ವರ್ಷಗಳ ಹಿಂದೆ ಅನುಭವ ಮಂಟಪದ ಅಧ್ಯಕ್ಷರಾಗಿದ್ದಂಥ ಅಲ್ಲಮ ಪ್ರಭುಗಳು ಒಂದು ಕರೆ ಕೊಡ್ತಾರೆ ಇಡೀ ಜನಗಳಿಗೆ. ಯಾವ್ದದು ಅಂದ್ರೆ, ನೋಡಪ್ಪ, ಈ ಭೂಮಿ ನಿನ್ನದಲ್ಲ ಅಂತೇಳಿ. ಈ ಭೂಮಿ ನಮ್ದ, ದುಡ್ಡು ನಮ್ದ ಇಲ್ಲಲ್ವಾ? ಇವತ್ತಿರುತ್ತೆ ನಾಳೆ ಹೋಗುತ್ತಲ್ವಾ? ಇಂಗ್ಲೀಷಲ್ಲಿ ಒಂದು ಮಾತಿದೆ ಗೊತ್ತಾ ನಿಮಗೆ? ಯಾವ್ದದು? Money comes and goes. ಒಪ್ಕೊಂತೀರಾ? ದುಡ್ಡು ಬರುತ್ತೆ ಹೋಗುತ್ತೆ. ಹೇಳ್ತಾರಣ್ಣ, ಹೆಂಗಿದ್ರು ಹೆಂಗಾದ್ರಣ, ಹಿಂಗಿದ್ರು ಹಂಗಾದ್ರಣ ಅಂದ್ರೆ ಆ ದುಡ್ಡು ಬಂದಿದೆ ಹೋಗಿದೆ ಅಂತೇಳಿ. Money comes and goes, but the wisdom comes and grows ಅಂತೇಳಿ. ವಿಸ್ಡಮ್ ಅಂದ್ರೆ ವಿವೇಕ ಅಂತೇಳಿ. ಆ ವಿವೇಕ ಏನ್ ಮಾಡುತ್ತೆ? ಬಂದ್ ಹಂಗೆ ಇರಲ್ಲ ಅದು. ವಿಸ್ಡಮ್ ಕಮ್ಸ್ ಅಂಡ್ ಗ್ರೋಸ್ ಅಂತೇಳಿ, ಬೆಳೆಯುತ್ತೆ ಅಂತೇಳಿ, ಬೆಳೆಸುತ್ತೆ ಅಂತೇಳಿ. ಯಾರ್ಯಾರು ಬೆಳೆಸುತ್ತೆ? ವ್ಯಕ್ತಿನ ಬೆಳೆಸುತ್ತೆ, ನಾಡನ್ನು ಬೆಳೆಸುತ್ತೆ, ಸಮಾಜ ಬೆಳೆಸುತ್ತೆ, ಇಡೀ ರಾಷ್ಟ್ರವನ್ನು ಜಗತ್ತನ್ನು ಬೆಳಗಿಸ್ತಕ್ಕಂಥ ಶಕ್ತಿ ಇದೆಯಲ್ಲ, ಅದು ವಿಸ್ಡಮ್ ಅಂತೇಳಿ, ಅದು ವಿವೇಕ ಅಂತೇಳಿ. ಅಂತ ವಿವೇಕವನ್ನು ಧಾರೆ ಎರಿತಕ್ಕಂಥದ್ದು ಶಾಲೆ ಇದೆಯಲ್ಲ, ವಿದ್ಯೆ ಇದೆಯಲ್ಲ, ಆ ವಿದ್ಯೆ ಎಂಥ ಸಂಪತ್ತು ಅಂದ್ರೆ, ಈ ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇವು ಜಗಕ್ಕಿಕ್ಕಿದ ವಿಧಿ. ನಿನ್ನೊಡವೆ ಎಂಬುದು ಜ್ಞಾನರತ್ನ ನೋಡ, ಅಂತಿಪ್ಪ ಜ್ಞಾನರತ್ನವನ್ನು ನೀ ಕೆಡಗೊಡದೆ ಅಲಂಕರಿಸಿದೆ ಆದರೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನಗಿಂತ ಸಿರಿವಂತರಿಲ್ಲ ನೋಡ ಅಂತೇಳಿ 900 ವರ್ಷಗಳಿಂದ ಹೇಳ್ತಾರ್ರಿ. ಯಾರು ಶ್ರೀಮಂತ ಅಂದ್ರೆ ಪ್ರಾಯಶಃ ಈ ಭೂಮಿ ಆಗ್ಲಿ, ಆಸ್ತಿ ಆಗ್ಲಿ, ಚಿನ್ನ ಆಗ್ಲಿ, ದುಡ್ಡಾಗ್ಲಿ ಏನು ಅಲ್ಲ, ನಿನ್ನೊಡವೆ ಎಂಬುದು ಜ್ಞಾನರತ್ನ ನೋಡ ಅಂತೇಳಿ. ಪ್ರಾಯಶಃ ಅಂತಪ್ಪ ಜ್ಞಾನರತ್ನವನ್ನು ನೀ ಕೆಡಗೊಡದೆ ಅಲಂಕರಿಸಿದೆ ಆದರೆ, ಇದು ಇವತ್ತಿನ ಶಿಕ್ಷಣ ಪ್ರೇಮಿಗಳಲ್ಲಿ, ಶಿಕ್ಷಕರಲ್ಲಿ, ವಿದ್ಯಾವಂತರು ಅಂತಕ್ಕಂಥ ಸೋಕಾಲ್ಡ್ ಎಜುಕೇಟರ್ಸ್ ನಮಗೆ ಕಾಡಬೇಕಾದಂತ ಪ್ರಶ್ನೆ ಅಂದ್ರೆ ಇದು ಯಾವುದು? ಅಂತಿಪ್ಪ ಜ್ಞಾನರತ್ನವನ್ನು ಕೆಡಗೊಡದೆ. ನಾವು ಜ್ಞಾನಿಗಳಾಗಿದ್ದೀವಿ ಅಂದ್ರೆ ಅದನ್ನ ಕೆಡಿಸಬಾರ್ದ್ರಿ, ಅದಕ್ಕೆ ತಕ್ಕಂಗೆ ನಡಿಬೇಕಲ್ಲ. ಈ ನಡೆ ಮತ್ತು ನುಡಿಯ ಸಮನ್ವಯತೆ ಇದ್ದಾಗ ಮಾತ್ರ ಆ ಶಿಕ್ಷಣಕ್ಕೊಂದು ಬೆಲೆ ಅಂತಕ್ಕಂಥದ್ದನ್ನ ಸಾರ್ವತ್ರಿಕವಾಗಿ ಸಾರ್ವಕಾಲಿಕವಾಗಿ ಹೇಳಿರ್ತಕ್ಕಂಥ ಅಪರೂಪದ ಪುಣ್ಯಭೂಮಿ ಇದೆಯಲ್ಲ, ಅದು ನಮ್ಮ ನಾಡು ಅಂತಕ್ಕಂಥದ್ದನ್ನ ಅತ್ಯಂತ ಖುಷಿಯಿಂದ ಹೇಳುತ್ತಾ, ನಮ್ಮ ಅಕ್ಕವ್ರು ಮಾತನಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಹಳೇ ಕಾಲದ ಕೆಲವು ಪ್ರಸಂಗಗಳನ್ನ ನಾವು ಓದ್ತಾ ಇರ್ತಕ್ಕಂಥ ಶಾಲೆಯೆಲ್ಲ ಕಲ್ಪನೆ ಮಾಡಿದ್ರು. ಇಲ್ಲಿ ಹಳೆ ಟೀಚರ್ ಎಲ್ಲ ಬಂದಿಯೇ ಈಗಾಗಲೇ ಹೇಳ್ತಾ ಇದ್ರು, ಅನೇಕ ಶಿಕ್ಷಕರೇ ಹೊಡೆದು ಬಡಿದು ಬುದ್ಧಿ ಕಲಿಸಿರ್ತಕ್ಕಂಥ ಟೀಚರ್ ಎಲ್ಲ ಬಂದಿರೋದಿದೆಯಲ್ಲ. ನಾನು ಹೇಳ್ತೀನಿ, ಪ್ರಾಯಶಃ ಮರಸಣಿಗೆ ಶಾಲೆ ಈಗ ನೋಡಿದ್ರೆ ಇವತ್ತಿನ ದಿನಮಾನದ ಸರ್ಕಾರಿ ಶಾಲೆಗಳಲ್ಲಿರ್ತಕ್ಕಂಥ ಆ ಫಿಸಿಕಲ್ ಇನ್ಫ್ರಾಸ್ಟ್ರಕ್ಚರ್ ಇದೆಯಲ್ಲ, ಭೌತಿಕವಾದಂತಹ ಅನುಕೂಲಗಳು ಹೇಗಿದೆ ಅಂತ ಯೋಚನೆ ಮಾಡ್ತಾ ಹೋದಾಗ ನನಗೆ ನೆನಪಾಗಿದ್ದು ಇಲ್ಲಿರ್ತಕ್ಕಂಥ ಹಿರಿಯರು ಸ್ವಲ್ಪ ಒಂದು 40 ವರ್ಷದ ಹಿಂದಕ್ಕೆ ನಿಮ್ಮ ಮನಸ್ಸನ್ನ, ನಿಮ್ಮ ಆಲೋಚನೆಗಳು ಹರಿಯಕ್ ಬಿಡಿ. ಹೆಂಗಿತ್ತು ಅವತ್ತು ಶಾಲೆ? ನಮ್ಮ ಚಟ್ನಳ್ಳಿಗಾಗ್ಲಿ, ಕಲ್ಲಳ್ಳಿಗಾಗ್ಲಿ, ಅಥವಾ ಮರಸಣಿಗೆಗಾಗ್ಲಿ, ಅಥವಾ ಸಂಸೆಗಾಗ್ಲಿ ಯಾರಾದ್ರೂ ಅಪರಿಚಿತ ಬಂದ್ಬಿಟ್ರೆ ಸುಮ್ಮನೆ ದಾರಿಯಲ್ಲಿ ನಿಂತ್ಕೊಂಡು ನೋಡಿದ್ರೆ ಹಂಚೆಲ್ಲ ಪುಡಿಯದ್ದು ಹೋಗಿದಾವೆ, ಬಾಗ್ಲೆಲ್ಲ ಗೆದ್ಲು ತಿಂದಿದೆ, ಟೀರೆಲ್ಲ ಮುರ್ಕೊಂಡ್ ಬಿಡಂಗಿದೆ ಅಂದ್ರೆ ಅದು ಖಚಿತವಾಗಿ ಆ ಊರ್ ಶಾಲೆ ಅಂತೇಳಿ ಯಾರು ಬೇಕಾದ್ರೂ ಹೇಳ್ಬೋದಿತ್ತು. ಆ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು ಇಲ್ಲಿರ್ತಕ್ಕಂಥ ಹಿರಿಯರು ಮತ್ತು ನೀವು ಅಂತೇಳಿ ನಾನಾದ್ರೂ ಭಾವಿಸ್ತೇನೆ ಅಂತೇಳಿ. ಹೆಂಗಿತ್ತು ಅವಾಗ ಸ್ಟ್ರೆಂತ್? ಅವಾಗ ಶಾಲೆ ಟೀಚರ್ಸ್ ಹೆಂಗಿದ್ರು? ಈಗ strength wise teacher, subject wise teacher. ಅವತ್ತಿನ ಕಾಲದಲ್ಲಿ ಹಂಗಲ್ಲ ನಮಗೆ. ಹೆಂಗಿದ್ರು ಮಾಸ್ಟ್ರು? ಒಬ್ಬರೇ ಮಾಸ್ಟ್ರು 1ರಿಂದ 4ನೇ ಕ್ಲಾಸ್ವರೆಗೆ. ಅವ್ರು ಸೆಂಟ್ರಲ್ ನಿಂತ್ಕೊಂಡ್ಬಿಟ್ರೆ ಮುಂದ್ಗಡೆ 1ನೇ ಕ್ಲಾಸು, ಹಿಂದ್ಗಡೆ 2ನೇ ಕ್ಲಾಸು, ಎಡಗಡೆ 3ನೇ ಕ್ಲಾಸು, ಬಲಗಡೆ 4ನೇ ಕ್ಲಾಸು, 4 ದಿಕ್ಕಿಗೆ ತಿರುಗಿ ಪಾಠ ಮಾಡ್ತಾ ಇದ್ರು. ಅವತ್ತಿನ ನಮ್ಮ ಪ್ರೈಮರಿ ಸ್ಕೂಲ್ ಟೀಚರ್ ಅವರಿಗೆ ನಮ್ಮ ಬೀಚಿಯವರು ಒಂದು ಒಳ್ಳೆ ಟೈಟ್ಲ್ ಕೊಟ್ಟಿದ್ರು. ಅದು ಯಾವ್ದಪ್ಪ ಅಂದ್ರೆ ಚತುರ್ಮುಖ ಬ್ರಹ್ಮ ಅಂತೇಳಿ. 4 ದಿಕ್ಕಿಗೆ ತಿರುಗಿ ಅವರೇ ಪಾಠ ಮಾಡ್ತಾ ಇದ್ರು. ಅವ್ರ ಕೆಳಗಡೆ ಓದ್ದೇವ್ರು ನಾವು ಅಂತೇಳಿ. ಅವ್ರ ಮೇಡಮ್ ಹೇಳ್ಬೇಕಾದ್ರೆ ನೆನಪಾಗ್ತಿತ್ತು ನನಗೆ. ಅದ್ಯಾವ್ದು ಅಂದ್ರೆ ನಾವು ಎಷ್ಟು ಮಕ್ಳಿಗೆ ಹೊಡೆದಿದೀವಿ ಬಡ್ದಿದೀವಿ ಅಂತೇಳಿ. ಇವತ್ತು ಹೆಂಗಿದೆ ಕಾಲ ಬದಲಾಗಿದೆ ಅಲ್ವಾ? ಮಕ್ಳಿಗೆ ಹೊಡೆಯೋದಲ್ಲ, ಮತ್ತೆ ಕ್ಯಾಕರಿಸಿ ದಿಟ್ಟಿಸಿ ನೋಡಿದ್ರು ಕೂಡ ನೀವು ಒಂದು ಕಂಪ್ಲೇಂಟ್ ಕೊಡ್ಬೋದಲ್ವಾ? ಹಂಗ್ ಮಾಡಂಗಿಲ್ಲ ಅಲ್ವಾ? ನಲಿ ಕಲಿ ಅಂತೇಳಿ ಮಕ್ಳು ನಗಿಸ್ತಾನೆ ಕಲಿಬೇಕು ಅಂತೇಳಿ. ನಿಮಗೆ ಸತ್ಯ ಘಟನೆ ಹೇಳ್ತೀನಿ, ಇಲ್ಲಿರ್ತಕ್ಕಂಥ ಎಲ್ಲರೂ ಒಪ್ತೀರಾ? ನಮಗೆ ನಮ್ಮ ಮಾಸ್ಟ್ರು ಹೊಡಿತಿರ್ಲಿಲ್ಲ, ಮತ್ತೇನ್ ಮಾಡ್ತಿದ್ರು? ಬಡಿತಿದ್ರು ಅಂತೇಳಿ. ವ್ಯತ್ಯಾಸ ಗೊತ್ತಾ ನಿಮಗೆ? ಹೊಡಿಯೋದು ಅಂದ್ರೆ ಹೊಡೆದಂಗ್ ಮಾಡೋದಷ್ಟೇ, ಬಡಿಯೋದು ಅಂದ್ರೆ ದನ ಬಡ್ದಂಗೆ ಎಮ್ಮಿ ಬಡ್ದಂಗೆ ಬಡಿಯೋದು ಅಂತೇಳಿ. ನಮ್ಮೊಬ್ರು ಲಕ್ಷ್ಮಣಿ ಮಾಸ್ಟರ್ ಇದ್ರು ನಾವು ಪ್ರೈಮರಿ ಸ್ಕೂಲಲ್ಲಿ ಇದ್ದಾಗ. ಅವ್ರು ಹೆಂಗ್ ಹೊಡಿತಿದ್ರಪ್ಪ ಅಂದ್ರೆ, ನಮ್ಮಲ್ಲಿ ಬೇಸೆ ಹೊಡೆಯಕ್ಕೆ ಅಂತೇಳಿ ನಮ್ಮ ಹಾಲಣ್ಣ ಅಂತೇಳಿ ಒಂಗೆ ಕೋಲ್ ಇಟ್ಕೊಂಡು ಹೋಗ್ತಿದ್ರು. ಒಂಗೆ ಕೋಲ್ ಗೊತ್ತಾ ನಿಮಗೆ? ಅವ್ರಿಗೆ ಬಾಯಿ ನೀರು ಬಂದ್ಬಿಡುವ ಅವ್ರಿಗೆ. ಅಪ್ಪ ಆ ಕಡೆಯಿಂದ ಬರ್ಬೇಕಾದ್ರೆ ನಂಗೆ ಒಂದು ಡಜನ್ ತಂಬ ಅಂದರು. ಎಷ್ಟು? ಒಂದ್ ಡಜನ್. ಒಂದ್ ಡಜನ್ ಒಂಗೆ ಕೋಲ್ನ ಒಂದ್ ಗಂಟೆ ಮುರಿದಾಕರು ಅಂದ್ರೆ ಹೆಂಗ್ ಹೊಡಿತಿದ್ರು ನಮ್ಮ ಮಾಸ್ಟ್ರು? ಹೆಂಗ್ ಹೊಡಿತಿದ್ರಲ್ಲ ನಮಗೆ? ನೋಡಿ, ಈ ಶಿಕ್ಷಣದ ಆತ್ಯಂತಿಕವಾದಂಥ ಗುರಿ ಇದೆಯಲ್ಲ, ಆ ಗುರಿ ನಮ್ಮ ಆಲೋಚನಾ ಸಾಮರ್ಥ್ಯ ಗಟ್ಟಿ ಮಾಡೋದು ಅಂತೇಳಿ. ನಾವ್ ಹೆಂಗ್ ಆಲೋಚನೆ ಮಾಡ್ತಿದ್ವಿ ವಿದ್ಯಾರ್ಥಿಗಳು, ಹೆಂಗ್ ಯೋಚನೆ ಮಾಡ್ತಿದ್ವಿ ಕಲ್ಪನೆ ಮಾಡ್ತೀರಾ? ನಮ್ಮೆಲ್ಲ ಬಿದ್ರ ಅವ್ರು ನಮ್ಗೇನಾದ್ರೂ ನಮ್ಮ ಮಾಸ್ಟ್ರು, ಪ್ರೈಮರಿ ಸ್ಕೂಲ್ ಮಾಸ್ಟ್ರು ಲೇ ಮಹೇಶ ಅಂತ ಕರೆದ್ರೆ ಮೋಸ್ಟ್ಲಿ ಒಡೆಯಗೆ ಕರೀತಾ ಇದ್ದಾರೆ ಅಂತೇಳಿ ಗೋಡೆ ಹಚ್ಕೊಂಡು ನಿಂತ್ಕೊಂಡ್ಬಿಡ್ತಿದ್ವಿ. ಹುಡ್ಕೊಂಡ್ರೆ ಅದು ಎಷ್ಟು ಹೊಡ್ಕಂತೀರಾ ಅಂತೇಳಿ. ನಮ್ಮಲ್ಲಿ ಹೆಡ್ ಮಾಸ್ಟರ್ ರಿಟೈರ್ಡ್ ಆದ ಅವ್ನು ರಾಜು ಅಂತೇಳಿ, ಲೇ ರಾಜ ಅಂದ್ಬಿಟ್ರೆ ಅವನಿಗೆ ಕಲ್ಲು ರಾಜ ಅಂತೇಳಿ ಹೆಸರಿಟ್ಟಿದ್ದು ನಾವು. ಗೋಡೆ ಹಚ್ಕೊಂಡು ನಿಂತ್ಕೊಂಡ್ಬಿಡೋಣ, ಹೊಡೀರಿ ಅದು ಎಷ್ಟು ಹೊಡ್ಕಂತೀರಾ ಅಂತೇಳಿ. ನಮ್ಮ ಮಾಸ್ಟರ್ ಹೊಡಿಯರು ಹೊಡಿಯರು ಹೊಡಿಯರು. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಊರು ತುಂಬ ಸೌಂಡ್ ಕೇಳೋದು ಅದು, ಡಾಬ್ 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 ಅಂತೇಳಿ ಸೌಂಡು ಸೌಂಡು ಸಿಕ್ಕಾಪಟ್ಟೆ ಹೊಡೆಯರು. ಅಷ್ಟು ಹೊಡೆದ್ರು ನಮ್ಮ ರಾಜ ಮಾತ್ರ ಅಳುತ್ತಿರ್ಲಿಲ್ಲ, ಒಂಚೂರು ಕಣ್ಣೀರು ಹಾಕ್ತಿರ್ಲಿಲ್ಲ. ಎಷ್ಟು ಶಕ್ತಿ ಅಲ್ವಾ ಅವನಿಗೆ. ನಮ್ಗೊಂದು ಕುತೂಹಲ ಅದು. 4:30 ಬಿಟ್ಟು ಶಾಲೆ ಬಿಟ್ಟು ಹೋಗ್ಬೇಕಾದ್ರೆ ಹೇಳ್ತಿದ್ವಿ, ಅಲ್ಲಲ್ಲಿ ನಮ್ಮ ಮಾಸ್ಟರ್ ಅಷ್ಟು ಹೊಡೆದ್ರಲ್ಲ, ನೀನೊಂಚೂರು ಅಳ್ಳಿಲ್ವಲ್ಲ, ನೋವಾಗ್ಲಿಲ್ವೇ ಅಂದ್ರೆ ನನಗೇನು ಪೆಟ್ಟು ಬೀಳ್ತವೆ, ನನಗೆ ಗೊತ್ತಿತ್ತು ಇವತ್ತು ಒದ್ ಬೀಳ್ತವೆ ಅಂತೇಳಿ, ಅದಕ್ಕೆ ನಾನು ಒಳಗಡೆ 3 ಚಡ್ಡಿ ಹಾಕಿ ಬಂದಿದ್ದೆ ಅಂತಿದ್ದ ಅವನು. ಅವನೆಂತ ಬುದ್ಧಿವಂತ ಅಲ್ವಾ ಅಂತೇಳಿ. ಅವು ಸೌಂಡ್ ಆಗೋ ಹೊರತು ಅವ್ರಿಗೆ ಪೆಟ್ಟು ಬೀಳ್ತಿರ್ಲಿಲ್ಲ ಅಂತೇಳಿ. ನಮ್ಮ ಮೇಡಮ್ ಹೇಳ್ಬೇಕಾದ್ರೆ ಪೋಷಕರ ರೋಲ್ ಬಗ್ಗೆ ಒಂದು ಮಾತು ಹೇಳಿದ್ರು ಅಂತೇಳಿ. ನಿಜ, ಇವತ್ತಿನ ಕಾಲ ದಿನಮಾನದಲ್ಲಿ ತಾಯಿ ತಂದೆಯವರು ಎಷ್ಟು ಮಟ್ಟಿಗೆ ಪ್ರೋತ್ಸಾಹ ಕೊಡ್ತಾರೆ, ಹಾಗೆ ಆ ಕಾಲದಲ್ಲೂ ಕೊಡ್ತಿದ್ರಲ್ಲ, ಅದಕ್ಕೊಂದು ಅದ್ಭುತವಾದಂತ ಅಪವಾದ ಇವತ್ತಿನ ದಿನಮಾನಕ್ಕೆ ನಾನು ಹೇಳ್ತಕ್ಕಂಥದ್ದು. ನಿಜ, ಮಕ್ಕಳು ಓದ್ಬೇಕು ಅಂತಾರೆ, ಬರಬೇಕು ಅಂತಾರೆ, ಪಾಸ್ ಆಗ್ಬೇಕು ಅಂತಾರೆ, ಡಿಸ್ಟಿಂಕ್ಷನ್ ಬರಬೇಕು ಅಂತಾರೆ, ರ್ಯಾಂಕ್ ಬರಬೇಕು ಅಂತಾರೆ. ಆದ್ರೆ ಮಗುಗೆ ಏನಾದ್ರು ಮಕ್ಕಳಿಗೆ ಟೀಚರ್ ಹೊಡೆದ್ದಾರೆ ಅಂದ್ರೆ ಅದನ್ನೊಂದು ದೊಡ್ಡ ರಾದ್ಧಾಂತ ಮಾಡ್ತಾರಲ್ಲ, ಹೊಡೆಯಕ್ಕೆ ಹಕ್ಕಿದೆ ಅಂತಕ್ಕಂಥದ್ದನ್ನೆಲ್ಲ ಕೇಳ್ತಾರಲ್ಲ. ಈಗ ನಾನ್ ನಿಮ್ಗೆ ಹೇಳ್ತೀನಿ, ಅವತ್ತಿನ ಕಾಲದಲ್ಲಿ ನಮ್ಮ ಪೋಷಕರು ಹೆಂಗಿದ್ರು ಅಂದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. 15ನೇ ಶತಮಾನದಲ್ಲಿ ಸರ್ವಜ್ಞ ಈ ವಚನ ಹೇಳ್ತಾರೆ, ನಮ್ ಜವಾಬ್ದಾರಿಯನ್ನು ಹೆಚ್ಚಿಸ್ತಾನೆ. ವಿದ್ಯೆ ಕಲಿಸದ ತಂದೆ, ಬುದ್ಧಿ ಕೊಡದ ಗುರುವು, ಬಿದ್ದಿರಲು ಬಂದು ನೋಡದ ತಾಯಿಯು ಶುದ್ಧ ವೈರಿಗಳು ಸರ್ವಜ್ಞ ಅಂತೇಳಿ. ಪ್ರಾಯಶಃ ಪೋಷಕರು ರೋಲ್ ಹೇಳ್ತಾರಲ್ವ ಅವರು, ಶಿಕ್ಷಕರ ರೋಲ್ ಬಗ್ಗೆ ಹೇಳ್ತಾರಲ್ವ ಅವರು, ಈ ಎಲ್ಲ ರೋಲ್ ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನನಗೆ ನೆನಪಾಯ್ತು, ಅವತ್ತಿನ ಕಾಲದ ನಮ್ಮ ಪೋಷಕರು ಹೆಂಗಿದ್ರಿ, ಅವರು ಹೆಂಗಿದ್ರು ನಿಮ್ಗೆ ಆಶ್ಚರ್ಯ ಆಗುತ್ತೆ. ನಮ್ಮ ಮಾಸ್ಟರ್ ಅಷ್ಟು ಹೊಡಿತಿದ್ರಲ್ಲ, ಅವ್ರು ಹೇಳಿದಾಗ ಮೇಡಮ್ ಹೇಳಿದಾಗೆ ನಮ್ಮೂರ್ ಗೌಡ್ರ ಮನೇಲಿ 5 ವರ್ಷ ಊಟ ಮಾಡ್ಕೊಂಡಿದ್ರು ಅವ್ರ ಮಾಸ್ಟ್ರು. ಆ ಮಾಸ್ಟ್ರಿಗೆ ಎಷ್ಟು ಗೌರವ ಇತ್ತು ಅಂದ್ರೆ, ನಮ್ಮರೆಲ್ಲಾದ್ರೂ ಇವ್ರು ಹೆಂಗಸರು ಬಾವಿ ಹತ್ರ ಜಗಳ ಆಡ್ತಾ ಇದ್ರೆ ಮಾಸ್ಟ್ರು ಬಂತಾರೆ ಅಂದ ತಕ್ಷಣ ಏ ಮಾಸ್ಟ್ರು ಬರ್ತಾ ಇದ್ದಾರೆ ಅಂತೇಳಿ ಜಗಳ ನಿಲ್ಲಿಸ್ತಿದ್ರು ಅಂತೇಳಿ. ನಮ್ಮೂರಲ್ಲಿ ಅಣ್ತಮ್ಮಗಳಂದ್ರೆ ಪಂಚಾಯತಿ ಮಾಡ್ಬೇಕಾದ್ರೆ ನಾವು ತೀರ್ಮಾನ ಮಾಡ್ಬೇಕು ಅಂದ್ರೆ, ಏ ಇವತ್ತು ಶನಿವಾರ ಭಾನುವಾರ ಮಾಸ್ಟರ್ ಇಲ್ಲ, ಸೋಮವಾರ ಮಾಸ್ಟರ್ ಬಂದಿಸ್ ಪಂಚಾಯತಿ ಇಟ್ಕೊಳ್ಳೋಣ ಅನ್ನೋರು. ಏನ್ ಪ್ರೀತಿ ಗೆದ್ದಿರ್ಬೋದಲ್ಲ ಅವ್ರು. ಅಂತ ಮಾಸ್ಟರ್ ಹೊಡಿತಾರೆ ಅಂದ್ರೆ ನಮ್ಮೂರಲ್ಲಿ ಸಂಭ್ರಮ ರೀ. ಏನ್ ಮಾಡ್ತಿದ್ರು ಗೊತ್ತಾ ನಿಮಗೆ? ಏನಪ್ಪಾ ಇವತ್ತು ಮಾಸ್ಟರ್ ಭಾರಿ ಕೈ ಆಡ್ತಿದ್ರು, ಯಾರ್ಯಾರಿಗೆ ಬಿದ್ದು ಅನ್ನೋರು, ನಿನಗೆ ಎಷ್ಟು ಬಿದ್ದು ನಿನಗೆ ಎಷ್ಟು ಬಿದ್ದು ಲೆಕ್ಕ ಹಾಕದೆ ನಮ್ಮೂರು ಜನಕ್ಕೆ ಖುಷಿ ಅಂತೇಳಿ. ಸತ್ಯಘಟನೆ ಹೇಳ್ತೀನಿ, ಪ್ರಾಯಶಃ ಮುಂದೊಂದಿನ ಇದೊಂದು ಲೇಖನವಾಗಿ ನಾನು ಬರೆದ್ರೆ ಅದನ್ನೊಂದು ದಂತಕತೆ ಅಂತಾರೆ, ಹಿಂಗೆ ಸಾಧ್ಯನ ಅಂತಾರೆ. ನಮ್ಮೂರಲ್ಲಿ ಒಬ್ಬಿದ್ದ ಮಲ್ಲಿಕಾರ್ಜುನ್ ಅಂತೇಳಿ, ಅವನು ಒಂದ್ 2 ಏಟು ಹೊಡೆದಿದ್ರು. ಅವ್ರ ತಂದೆ ನಮ್ಮೂರು ಹಿರಿಯರು, ಅವ್ರು ಬಂದು ನೋಡ್ತಾರೆ, ರಾತ್ರಿ ಊಟ ಮಾಡೋಕ್ಕಾಗ್ತಾ ಇಲ್ಲ, ಕೈಯೆಲ್ಲ ಊದ್ಬಿಟ್ಟಿದ್ದ ಬೆರಳು ಹಂಗೆ ಹೊಡೆದ್ಬಿಟ್ಟಿದ್ದಾರೆ ನಮ್ಮ ಮಾಸ್ಟ್ರು.
ಬೆಳಗ್ಗೆ ಎದ್ದು ಶಾಲೆಗೆ ಬಂದು ಒಂದೇ ಒಂದು ಮಾತು ಕೇಳಿದ್ರಷ್ಟೇ, ಮಾಸ್ಟ್ರೇ ನಮ್ಮ ಹುಡುಗೇನೋ ಭಾರಿ ಹೊಡೆದ್ಬಿಟ್ಟಿದ್ದೀರಾ, ಅದು ಏನು ಮಧ್ಯಾಹ್ನ ಊಟ ಮಾಡ್ಬೇಕಾದ್ರೆ ಕೈಯೆಲ್ಲ ನೋವು ಮಾಡ್ಕೊಂಡಿತ್ತು, ಅದು ಬಿದ್ದಷ್ಟದೇ ಅಷ್ಟೇ ಮೇಷ್ಟ್ರೆ, ಅಷ್ಟೊಂದು ಹೊಡೆದ್ರೆ ನಮಗೆ ಒಂಥರ ಕಳ್ ಇಷ್ಟೇ ಒಂದೋಯ್ತು, ಅವ್ರು ಏನು ಜೋರು ಮಾಡಿರಲಿಲ್ಲ ಏನು ಮಾಡಿರಲಿಲ್ಲ ಮಾಸ್ಟ್ರಿಗೆ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಒಂದು 2-3 ದಿವಸ ನಮ್ಮ ಮಾಸ್ಟರ್ ಡಿಪ್ರೆಸ್ ಆಗ್ಬಿಟ್ರು, ಖಿನ್ನರಾಗ್ಬಿಟ್ರು, ಮೌನರಾಗ್ಬಿಟ್ರು, ಅಷ್ಟೊಂದೇನು ಆಸಕ್ತಿ ತೋರಿಸ್ತಿರಲಿಲ್ಲ. ಈ ಸುದ್ದಿ ನಮ್ಮೂರಿಗೆ ಗೊತ್ತಾಗ್ಬಿಡ್ತು. ಅದಪ್ಪ ಮಾಸ್ಟರ್ 2-3 ದಿವಸದ ಯಾಕೆ ಡೆಲ್ ಆಗ್ಬಿಟ್ಟಿರಂತೆ, ಯಾಕೋ ಸಪ್ಪಗಿದಾರಂತೆ ಯಾಕೆ ಅಂತೇಳಿ ನಮ್ಮೂರು ಹಿರಿಯರೆಲ್ಲ ಸೇರಿ ಒಂದು ಸರ್ವೆ ಮಾಡಿದ್ರು, ಇಂಟೆಲಿಜೆನ್ಸ್ ರಿಪೋರ್ಟ್ ತಂಡ್ರು ಅವರು ಎಲ್ಲ ಕಡೆ ಕಳಿಸಿ ಯಾಕೆ ಅಂತ ಗೊತ್ತಾದಾಗ ಹಿಂಗೆ ಹಿಂಗೆ ಆ ಮಲ್ಲಿಕಾ ನನ್ಗೆ ಹೊಡೆದಿದ್ದಕ್ಕೆ ಅವ್ರ ಅಪ್ಪ ಹೋಗಿ ಅವ್ರು ಕೇಳಿದ್ರಂತೆ. ಅವತ್ತಿಂದ ಮಾಸ್ಟರ್ ಬೇಜಾರಿದೆ ಅಂತ ಗೊತ್ತಾದ ತಕ್ಷಣ ಸರ್ ಸತ್ಯ ಹೇಳ್ತೀನಿ, ಅವತ್ತು ರಾತ್ರಿ ನಮ್ಮೂರರೆಲ್ಲ ಪಂಚಾಯತಿ ಸೇರಿಸಿದ್ರು. ಪಂಚಾಯತಿ ಸೇರಿಸಿ ಅವ್ರನ್ನ ಕರೆಸಿದ್ರು, ಅವ್ರನ್ನ ಯಾರು ಮಾತಾಡಿದ್ರಲ್ಲ ಅವ್ರನ್ನ ಕರೆಸಿ, ಏನ್ರಿ ನೀನ್ ನೋಡ್ಬೇಕು ಪಂಚಾಯತಿಯ, ಏನ್ರಿ ನೀವು ಹೋಗಿ ಮೇಷ್ಟ್ರಿ ಕೇಳ್ಬಿಟ್ರಂತೆ ಯಾಕೆ ಹೊಡೆದ್ರಿ ಅಂತೇಳಿ, ಅಲ್ರಿ ನೀವು ಕೇಳಿದ್ರಿ ಅಂತೇಳಿ ನಮ್ಮ ಮಕ್ಳಿಗೆ ಹೊಡೆಯೋದ್ ಬಿಟ್ಟಿದ್ರಲ್ರಿ ಮೇಷ್ಟ್ರು, ಈಗ 4 ದಿವಸದಿಂದ ನಮ್ಮ ಹುಡುಗರಿಗೆ ಒಲೆ ಬಿದ್ದಿಲ್ಲ, ಈಗ ನಮ್ಮ ಹುಡುಗ ಹೆಂಗ್ ಬೇಕಂಗ್ ಆಡ್ತೇನೆ, ನೀವು ಮಾಡಿ ತಪ್ಪಿಗೆ ಅಂತೇಳಿ ರಾತ್ರಿ 12 ಗಂಟೆ ತನಕ ಪಂಚಾಯತಿ ಮಾಡಿ ಕಡೆಯವರು ಇಲ್ಲ ನಾನೇ ನಂಗಂದ್ಲೆ ತಪ್ಪಾಯ್ತು ಅಂದ್ಮೇಲೆ ಕಡೆ ಒಂದು ಕರ್ಪೂರ ಹೊಚ್ಚಿಟ್ಟು ಇಡೀ ಸಭೆಗೆ ತಪ್ಪು ಅಂತ ಕೇಳಿದ್ರು ಅಂತೇಳಿ. ಏನು ಅದ್ಭುತವಾದಂಥ ಪೋಷಕರ ಒಂದು ಪಾತ್ರ ಅಲ್ವಾ? ಆ ಪಾತ್ರ ನಿರ್ವಹಣೆ ಮಾಡ್ತಕ್ಕಂಥದ್ದು ಇದೆಯಲ್ಲ ಶಿಕ್ಷಕರಾಗಿ, ಪೋಷಕರಾಗಿ, ವಿದ್ಯಾರ್ಥಿಗಳಾಗಿ, ಅದು ಇವತ್ತಿನ ಶಿಕ್ಷಣ ಅಂತಕ್ಕಂಥದ್ದು ಎತ್ತರಕ್ಕೆ ಉತ್ತುಂಗಕ್ಕೆ ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲರೂ ಹೊರಲೇಬೇಕಾದಂಥ ಒಂದು ಶೈಕ್ಷಣಿಕ ಜವಾಬ್ದಾರಿ ಅಂತೇಳಿ ಪ್ರಾಯಶಃ ನಾನು ಹೇಳ್ತಿದ್ದವರಿಗೆ, ಮೇಡಮ್ ಹೇಳ್ತಿದ್ರು ಹಳೆ ಕಾಲದ್ದು ಅಂತೇಳಿ. ಇವತ್ತು ಮರಸಣಿಗೆ ಅಂತ ಶಾಲೆಗೆ ಮೋಸ್ಟ್ಲಿ ಕಂಪ್ಯೂಟರ್ ಬಂದಿದೆ, ಎಲ್ಲ ಶಾಲೆಗಳಲ್ಲೂ ಕೂಡ ಕಂಪ್ಯೂಟರ್ ಇದ್ದಾವೆ. ನಮ್ಮ ಶಾಲೆಗೆ ಅವತ್ತು ಕಂಪ್ಯೂಟರ್ ಬಂದಿರಲಿಲ್ಲ. ಒಂದು ವಿಶೇಷವಾದ ಐಟಮ್ ಅನ್ನ ನಮ್ಮೂರ್ನ ಅವತ್ತಿನ ಪಟೇಲ್ರು ಹೊತ್ಕೊಂಡ್ಬಂದಿದ್ರು 4 ಕಿಲೋಮೀಟರ್ ದೂರದಿಂದ. ಏನ್ ಹೊತ್ಕೊಂಡ್ಬಂದಿದ್ರು ಗೊತ್ತಾ ವಿಶ್ವಣ? ಅದನ್ನ ನೋಡ್ಲಿಕ್ಕೆ ಇಡೀ ನಮ್ಮೂರ್ ಜನ ಸೇರಿದ್ರು, ಹೆಂಗಸರು ಮಕ್ಕಳು ಜನವೆಲ್ಲ ಸೇರಿದ್ರು. ಏನ್ ತಂದಿರ್ಬೋದು ನಮ್ಮೂರ್ ಶಾಲೆಗೆ? ಅವತ್ ನಮ್ಮೂರ್ ಶಾಲೆಗೆ ಆ ಪಟೇಲ್ರು ತಂದಿದ್ದು ಕರ್ನಾಟಕ ಭೂಪಟ ಮ್ಯಾಪ್. ಆ ಮ್ಯಾಪ್ ನೋಡ್ಲಿಕ್ಕೆ ಊರೆಲ್ಲ ಸೇರಿದ್ವಿ ಅಂತೇಳಿ. ಪ್ರಾಯಶಃ ಕಂಪ್ಯೂಟರ್ ಮೇಲೆ ಕೈ ಆಡಿಸ್ತಕ್ಕಂಥ ಆಸಕ್ತಿ ಮಕ್ಕಳಿಗೆ ಎಷ್ಟಿದೆಯೋ ಗೊತ್ತಿಲ್ಲ. ನಾವು ಆ ಮ್ಯಾಪ್ ಅನ್ನ, ಕರ್ನಾಟಕ ಮ್ಯಾಪ್ ಅನ್ನ 2ನೇ ಕ್ಲಾಸಲ್ಲಿ ತಂದಿದ್ದು 4ನೇ ಕ್ಲಾಸ್ ದಾಟಿ 5ನೇ ಕ್ಲಾಸ್ ನಿಡಗಟ್ಟಿಗೆ ಹೋಗೋವರೆಗೂ ಪ್ರತಿ ದಿವಸ ಕರ್ನಾಟಕ ಭೂಪಟ ನೋಡ್ತಿದ್ವಿ. ಯಾಕೆ ನೋಡ್ತಿದ್ವಿ? ನಮ್ಮೂರು ಚಟ್ನಳ್ಳಿ ಎಲ್ಲರೂ ಇದೆಯಾ ಎಲ್ಲರೂ ಇದೆಯಾ ಅಂತೇಳಿ ಹುಡುಕದೇ ಆಗ್ತಿತ್ತು ನಮಗೆ ಅಂತೇಳಿ 3 ವರ್ಷ ಹುಡುಕಿದ್ರು ಚಟ್ನಳ್ಳಿ ಸಿಗ್ಲಿಲ್ಲ. ಕಡೆಗೆ ಒಂದ್ ದಿವ್ಸ ಸಿಕ್ಬಿಡ್ತು. ನಮ್ಮೂರ್ ಪಕ್ಕದಲ್ಲಿ ಒಂದು ಬಿದಿರೆ ಅಂತಿದೆ. ಸರ್ ನಮ್ಮೂರಿಲ್ಲ ಸರ್, ನಮ್ಮೂರ್ ಪಕ್ಕದ ಬಿದಿರೆ ಇದೆ ಸರ್, ಬಿದಿರೆ ಇದೆ ಅಂದ್ವಿ. ಆಗ ಮಾಸ್ಟರ್ ಹೇಳಿದ್ರು, ಮಕ್ಕಳು ಅದು ನಿಮ್ಮೂರ್ ಪಕ್ಕದ ಬಿದಿರೆ ಅಲ್ಲ, ಕರ್ನಾಟಕದ ತುತ್ತ ತುದಿಯಲ್ಲಿ ಬೀದರ ಅಂತ ಒಂದು ಜಿಲ್ಲೆ ಇದೆ, ಅದು ನಿಮ್ಮೂರಲ್ಲ ಅಂತ ಹೇಳಿದ್ರು ಅಂತೇಳಿ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಅವತ್ತಿನ ಕಾಲದಲ್ಲಿ ಇದ್ದಂತ ಆ ಆಸಕ್ತಿ, ಆ ಇಂಟ್ರೆಸ್ಟ್, ಆ ಅದ್ಭುತವಾದಂಥ ಕಮಿಟ್ಮೆಂಟ್ ಆ ಮಾಸ್ಟರ್ಗೆ ಆಗಿತ್ತು ಅಂತೇಳಿ. ನಾವು ಸಂಸ್ಕೃತದ ಒಂದು ಮಾತು ಹೇಳ್ತೀವಲ್ವ, ಯಾವ್ದು ಹೇಳ್ತೀವಿ? ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತೇಳಿ. ಯಾರಾದ್ರೂ ಬ್ರಹ್ಮ ವಿಷ್ಣು ಮಹೇಶ್ವರ ನೋಡಿದೀವ ನಾವು? ನೋಡಿಲ್ಲ. ಮತ್ತೆ ಆ ಮೂರು ಶಕ್ತಿಗಳ ಸಂಗಮ ಶಕ್ತಿ ಯಾವ್ದಾದ್ರು ಇದ್ರೆ ಖಚಿತವಾಗಿ ನಮ್ಮ ಗುರುಗಳು ಮಾತ್ರ, ನಮ್ಮ ಟೀಚರ್ ಮಾತ್ರ, ಪಾಠ ಮಾಡಿದಂತ ನಮ್ಮ ಮೇಷ್ಟ್ರು ಮಾತ್ರ ಅಂತಕ್ಕಂಥದ್ದನ್ನ 1000 ವರ್ಷಗಳಿಂದ ಹೇಳಿರ್ತಕ್ಕಂಥ ಋಷಿ ಸಂಸ್ಕೃತಿ ನಮ್ದು ಅಂತೇಳಿ. ಏನ್ ಮಾಡ್ಬೇಕು ಟೀಚರ್ ಆದವನು? ಅವ್ನು ಬ್ರಹ್ಮನ್ ಕೆಲಸನೂ ಮಾಡ್ಬೇಕಲ್ಲ, ಯಾವ್ದು ಬ್ರಹ್ಮನ್ ಕೆಲಸ? ಸೃಷ್ಟಿ ಕೆಲಸ ಅಂತೇಳಿ. ಯಾವ್ದು ಸೃಷ್ಟಿ ಮಾಡಬೇಕು? ಆ ವ್ಯಕ್ತಿ ಒಳಗಡೆ, ವಿದ್ಯಾರ್ಥಿ ಒಳಗಡೆ ನ್ಯಾಯ ಅಂತಕ್ಕಂಥ, ನೀತಿ ಅಂತಕ್ಕಂಥ, ಪರೋಪಕಾರ ಅಂತಕ್ಕಂಥ, ಧರ್ಮ ಅಂತಕ್ಕಂಥ, ಸಂಸ್ಕೃತಿ ಅಂತಕ್ಕಂಥ ಮೌಲಿಕವಾದಂಥ ಬೀಜ ಬಿತ್ತಿ ಆ ಮೌಲಿಕವಾದಂಥ ಬೆಳೆ ಬೆಳೀತಕ್ಕಂಥ ಸೃಷ್ಟಿಕರ್ತ ಬ್ರಹ್ಮನ್ ಕೆಲಸ ಕೂಡ ಮಾಡ್ಬೇಕಾ ಶಿಕ್ಷಕರಾದವರು. ಅದ್ರ ಜೊತೆಗೆ ಲಯಕರ್ತ ಶಿವನ್ ಕೆಲಸ ಮಾಡ್ಬೇಕಲ್ಲ. ಯಾವ್ದನ್ನ ಕಳಿಬೇಕು? ಆ ವಿದ್ಯಾರ್ಥಿ ಒಳಗಡೆ ಇರ್ತಕ್ಕಂಥ ದುರ್ವ್ಯಸನ ಅಂತಕ್ಕಂಥ, ದುರ್ನೀತಿ ಅಂತಕ್ಕಂಥ, ಅನೀತಿ ಅಂತಕ್ಕಂಥ, ಅವಿಧೇಯತೆ ಅಂತಕ್ಕಂಥ, ಇಂಥ ರಾಷ್ಟ್ರದ್ರೋಹ ಅಂತಕ್ಕಂಥ ಎಲ್ಲ ಆ ದುರ್ಗುಣಗಳನ್ನ ನಿರ್ನಾಮ ಮಾಡ್ತಕ್ಕಂಥ ಲಯಕರ್ತ ಶಿವನ್ ಕೆಲಸ ಕೂಡ ಮಾಡಬೇಕು ಅಂತೇಳಿ. ಇವೆರಡು ಸಾಧಕ ಬಾಧಕ ಯೋಚನೆ ಮಾಡ್ತಾ ಸ್ಥಿತಿಕರ್ತ ವಿಷ್ಣುವಿನ ಕೆಲಸವನ್ನು ಮಾಡ್ತಕ್ಕಂಥ ಆ ಮೂರು ಶಕ್ತಿಗಳ ಸಂಗಮ ಶಕ್ತಿ ನಮ್ಮ ಎದುರಿಗೆ ಯಾರಾದ್ರೂ ಇದ್ರೆ ಅದು ನಮ್ಮೂರು ಟೀಚರ್, ನಮಗೆ ಪಾಠ ಮಾಡಿದಂಥ ಮೇಷ್ಟ್ರು, ನಮಗೆ ಗುರುಗಳು ಅಂತಕ್ಕಂಥದ್ದು ಇದೆಯಲ್ಲ, ಅದು ನಮ್ಮ ನೆಲದ ಸಂಸ್ಕೃತಿ ಹಿರಿಮೆ ಅಂತೇಳಿ. ನಿಮಗೆ ಆಶ್ಚರ್ಯ ಆಗುತ್ತೆ, ಅವತ್ತಿನ ಕಾಲದಲ್ಲಿದ್ದಂಥ ನಮ್ಮ ಲಕ್ಷ್ಮಣ ಮೇಷ್ಟ್ರು ಈ ಮೂರೂ ಶಕ್ತಿಗಳ ಸಂಗಮ ಶಕ್ತಿ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ನಾನು ಮೊನ್ನೆ ಬೆಂಗಳೂರು ಒಂದು ಭಾಷಣಕ್ಕೆ ಹೋಗಿದ್ದೆ. 75ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಗೆ ಭಾರಿ ದೊಡ್ಡ ಕಾಲೇಜಿಗೆ ಭಾಷಣ ಮಾಡಕ್ ಹೋಗಿದ್ದೆ. ಅಲ್ಲೇ ನನಗೆ ಭಾರಿ ಖುಷಿ ಆಗಿಲ್ಲ ಭಾಷಣ ಮಾಡಿ ಬಂದಾಗ. ನನಗೆ ಖುಷಿಯಾಗಿದ್ದು ಯಾವ್ದು ಗೊತ್ತಾ? 75ನೇ ವರ್ಷಕ್ಕೆ ಬೆಂಗಳೂರಿಗೆ ಬಂದು ಭಾಷಣ ಮಾಡಿದ ಖುಷಿ ಆಗ್ಲಿಲ್ಲ. ಈ ದೇಶದ 25ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಗೆ 1972ನೇ ಇಸ್ವಿನಲ್ಲಿ ನಾನು 3ನೇ ಕ್ಲಾಸಲ್ಲಿದ್ದಾಗ ನನ್ನ ಹತ್ರ 15 ನಿಮಿಷ ಭಾಷಣ ಮಾಡಿಸಿದ್ರು ನಮ್ಮೂರು ಲಕ್ಷ್ಮಣ ಮೇಷ್ಟ್ರು. ಅವತ್ತು ನಾನು ಭಾಷಣ ಮಾಡಿದಂಥ ಸಂದರ್ಭದಲ್ಲಿ ಊರು ತುಂಬಾ 15 ಗಟ್ಟಲೆ ನಾನೇ ಹೀರೋ ಅಂತೇಳಿ ಕಳೆ ಕೀಳತವ, ದೇವಸ್ಥಾನ ಪುರ ಮಾಡತವ, ಭಜನೆ ಮಾಡತವ, ಮಗ ಏನ್ ಮಾತಾಡಿದೆ, ಏನ್ ಮಾತಾಡಿದೆ, ಏನ್ ಭಾಷಣ ಮಾಡಿದೆ ಅಂದ್ರಲ್ಲ, ಅವತ್ತು ನಾನು ಒಳಗಡೆ ಇದ್ದಂಥ ಸುಪ್ತವಾದಂಥ ಪ್ರತಿಭೆಯನ್ನು ಏಕ್ಕಿ ತೆಗೆದಂತ ಆ ಲಕ್ಷ್ಮಣ ಮೇಷ್ಟ್ರ ಶಕ್ತಿ ಇದೆಯಲ್ಲ, ಅದು ನನ್ನನ್ನು ಇವತ್ತು 12 ಬಾರಿ ಅಮೆರಿಕ ಕಳಿಸ್ತು, ದುಬೈ ಕಳಿಸ್ತು, ಕತಾರಿ ಕಳಿಸ್ತು, ಅಬುಧಾಬಿ ಕಳಿಸ್ತು, ಶ್ರೀಲಂಕಾ ಕಳಿಸ್ತು, ಆಸ್ಟ್ರೇಲಿಯಾ ಕಳಿಸ್ತು. ಅಂದ್ರೆ ಯಾರು ಹಿಂದಿನ ಶಕ್ತಿ? ಆ ಹಿಂದಿನ ಶಕ್ತಿ ನಮ್ಮೂರ್ ಮಾಸ್ಟ್ರು ಅಂತೇಳಿ, ನನಗೆ ಕಲಿಸಿದಂಥ ಗುರುಗಳು ಅಂತೇಳಿ, ಅದು ಆ ಮಾಸ್ಟ್ರಲ್ಲಿ ಇರ್ತಕ್ಕಂಥ ಧೀಶಕ್ತಿ ಅಂತೇಳಿ. ಮಾಸ್ಟ್ರು ಹೇಗೆ ಅದ್ಭುತವಾದಂಥ ಒಂದು ಶಕ್ತಿಯ ವೇಗವರ್ಧಕ ಅನ್ಲಿಕ್ಕೆ, ಆ ಮಾಸ್ಟರ್ ವಿಷನ್ ಹೇಗಿರುತ್ತೆ ಅನ್ಲಿಕ್ಕೆ ಒಂದೇ ಒಂದು ಸಣ್ಣ ಕತೆ ಹೇಳ್ತೀನಿ ಬಂಧುಗಳೇ, ಗ್ರಹಿಸ್ಬೇಕು ನಿಮಗೆ ಅಂತೇಳಿ. ಶಾಲೆಯಲ್ಲಿ ಪಾಠ ಮಾಡುವಾಗ ಒಬ್ಬ ಪೆನ್ನು, ಪೆನ್ಸಿಲ್, ಜಾಮಿಟ್ರಿ ಬಾಕ್ಸ್ ಯಾರ ಕದ್ದು ಬಿಟ್ಟಿರ್ತಾರೆ. ಅವ್ರ ಪೋಷಕರು ಬಂದು ದೂರ್ ಕೊಡ್ತಾರೆ, ಹಿಂಗ್ ಕದ್ದಿಯಾರೆ ಅಂತ. ಇಲ್ಲ ಬಿಡಿ, ನೀವೇನ್ ಚಿಂತೆ ಮಾಡಬೇಡಿ, ಹುಡುಕಿ ಸುಡ್ತೀವಿ ಅಂತಾರೆ. ಹೇಳ್ತಾರೆ ಮಾಸ್ಟರ್ಗಳು ಎಲ್ಲ. ಮಾಸ್ಟರ್ ಹೇಳ್ತಾರೆ, ನೋಡಪ್ಪ ಯಾರು ಕದ್ದಿದ್ದೀರಾ ದಯಮಾಡಿ ಟೇಬಲ್ ಮೇಲೆ ತಂದಿಡಿ ಅಂತೇಳಿ. ಯಾರು ಕದೀತಾರೆ, ಯಾರು ಹೇಳ್ತಾರೆ, ಯಾರು ಹೇಳ್ತಾ ಇಲ್ಲ ಅಂತೇಳಿ ಕಡೆ ಮಾಸ್ಟರ್ ಪ್ಲಾನ್ ಮಾಡ್ತಾರೆ. ಎಲ್ಲ ಮಕ್ಳ ಕಣ್ಣಿಗೂ ಬಟ್ಟೆ ಕಟ್ಟಿಬಿಡ್ತಾರೆ. ಬಟ್ಟೆ ಕಟ್ಟಿ ನಾನ್ ಚೆಕ್ ಮಾಡ್ತೀನಿ ಅಂತೇಳಿ ಎಲ್ಲರದು ಚೆಕ್ ಮಾಡ್ತಾ ಬರ್ತಾರೆ, ಎಲ್ಲರದು ಚೆಕ್ ಮಾಡ್ತಾ ಬರ್ತಾರೆ. ಯಾವುದೋ ಒಂದು ಬ್ಯಾಗಲ್ಲಿ ಸಿಕ್ಕಿಬಿಡುತ್ತೆ. ಸಿಕ್ಕಿದ ತಕ್ಷಣ ಅದನ್ನು ಟೇಬಲ್ ಮೇಲೆ ಇಡ್ತಾರೆ. ಅದು ಯಾರು ತಗೊಂಡೋಗಪ್ಪ ಅಂತಾರೆ, ಅವ್ನು ತಗೊಂಡು ಹೋಗ್ತಾರೆ. ಇದು ನಡೆದಂತ ಇನ್ಸಿಡೆಂಟ್. ನೀವು ಕರ್ಜಿಗೆಯವ್ರ ಮಾತು ಕೇಳಿ ಗೊತ್ತಾಗುತ್ತೆ ಅಂತೇಳಿ. ಇಷ್ಟೇ ನಡೆದ ಇನ್ಸಿಡೆಂಟ್. ಇದಾಗಿ ಭಾರಿ ವರ್ಷ ಆಗಿದೆ. ಆ ಮಾಸ್ಟರ್ ರಿಟೈರ್ಡ್ ಆಗಿದ್ದಾರೆ. ಆ ವಿದ್ಯಾರ್ಥಿ ಎಲ್ಲೋ ಫಾರಿನಲ್ಲಿ ದೊಡ್ಡ ಫರ್ಮಲ್ಲಿ, ಒಂದು ದೊಡ್ಡ ಫರ್ಮಲ್ಲಿ ಭಾರಿ ಎಂಪ್ಲಾಯ್ ಆಗಿದ್ದಾನೆ.
ಬೆಂಗಳೂರು ಮೆಜೆಸ್ಟಿಕಲ್ ಒಂದ್ಸರಿ ಮಾಸ್ಟರ್ ಸಿಕ್ಬಿಡ್ತಾರೆ. ಇವ್ರಿಗೆ ಆಶ್ಚರ್ಯ ಆಗುತ್ತೆ. ಪ್ರಾಯಶಃ ಇವತ್ತಿನ ನಿಮ್ಮ ಮೇಷ್ಟ್ರುಗಳು ನೋಡಿದ ತಕ್ಷಣ ನಿಮಗೆ ಖುಷಿ ಆಗ್ತಾ ಇದೆಯೋ, ಮೇಡಮ್ ನೋಡಿದ ತಕ್ಷಣ ಏನ್ ಖುಷಿ ಆಗ್ತಾ ಇದೆಯೋ, ಹಾಗೆ ಒಂದು ಮೆಜೆಸ್ಟಿಕಲ್ ಸಿಕ್ಕ ಆಶ್ಚರ್ಯ ಆಗುತ್ತೆ. ಸರ್, ನೀವು ನನಗೆ ಪಾಠ ಮಾಡಿದ ಮೇಷ್ಟ್ರು ಸರ್, 4ನೇ ಕ್ಲಾಸಲ್ಲಿ ನಿಮಗೆ ಪಾಠ ಮಾಡಿದಾಗ ಮೇಷ್ಟ್ರು ಸರ್, ಇವತ್ತು ನಿಮ್ಮಿಂದ ನಾನು ಭಾಳ ಬೆಳಗಿದೆ ಸರ್, ನಿಮ್ಮನ್ನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಸರ್. ಯಾಕೆಂದ್ರೆ ಇವತ್ತು ಎಂಥ ಉಪಕಾರ ಇವ್ರಿಗೆ ಗೊತ್ತಿಲ್ಲ. ಇಲ್ಲಪ್ಪ ನನಗೆ ಯಾವುದು ನೆನಪಿಲ್ಲ ಕಣಪ್ಪ, ಒಂದು ಘಟನೆ ನೆನಪು ಮಾಡ್ತೀನಿ, ನಿಮಗೆ ನೆನಪಾಗ್ಬೋದು ಸರ್ ಅಂದ್ರೆ. ಯಾವುದು ಸರ್? 4ನೇ ಕ್ಲಾಸಲ್ಲಿ ಒಂದು ಜಾಮೆಟ್ರಿ ಬಾಕ್ಸು ಪೆನ್ಸಿಲ್ ಕದ್ದಿದ್ವಿ, ಆ ಸಂದರ್ಭದಲ್ಲಿ ನಾನೇ ಕದ್ದೆ ಅಂತೇಳಿ ನನ್ನ ಬ್ಯಾಗಿಂದ ಸಿಕ್ತು ಸರ್. ಆದ್ರೆ ನೀವೆಂಥ ಮಾಸ್ಟ್ರು ಅಂದ್ರೆ, ಎಂಥ ಹೃದಯವಂತರು ಅಂದ್ರೆ, ನಾನು ಕಳ್ಳ ಅಂತೇಳಿ ಗೊತ್ತಾಗಬಾರ್ದು ಅಂತೇಳಿ ಯಾರಿಗೂ ಹೇಳಿಲ್ಲ, ಆ ಟೇಬಲ್ ಮೇಲೆ ಇಟ್ಟಿದ್ರಿ, ಅದು ನಾನು ಕಳ್ಳ ಅಂತಲೂ ಗೊತ್ತಾಗಲ್ಲ. ಅವತ್ತೇ ತೀರ್ಮಾನ ಮಾಡಿದೆ ನಿಮ್ ದೊಡ್ಡ ಗುಣ ನೋಡಿ, ಇನ್ನು ಮುಂದೆ ಎಂದೂ ಕೂಡ ಕಳ್ಳತನ ಮಾಡಬಾರ್ದು, ಇನ್ನೆಂದೂ ಕೂಡ ಇಂಥ ತಪ್ಪು ಮಾಡಬಾರ್ದು ಅಂತ ತೀರ್ಮಾನ ಮಾಡಿದೆ. ಅವತ್ತು ನೀವು ತೋರಿಸಿದಂತ ಹೃದಯವಂತಿಕೆ ಪಾಠ ಇದೆಯಲ್ಲ, ಅದಿವತ್ತು ನನ್ನನ್ನು ಈ ಹತ್ರಕ್ಕೆ ಸೇರಿಸಿದೆ ಸರ್ ಅಂತೇಳಿ ಸ್ಮರಿಸ್ತಾನೆ. ಆಗ ಇವ್ರು ಸ್ವಲ್ಪ ನೆನಪಾಗುತ್ತೆ, ಆ ಇನ್ಸಿಡೆಂಟ್ ನೆನಪಾಗುತ್ತೆ. ಪ್ರಾಯಶಃ ಎಲ್ಲರ ಮಕ್ಕಳಿಗೂ ಕೂಡ ಕಣ್ ಕಟ್ಬಿಟ್ಟಿರ್ತಾರೆ, ಬಟ್ಟೆ ಕಟ್ಟಿರ್ತಾರೆ, ಯಾರು ಕಳ್ಳ ಅಂತ ಗೊತ್ತಾಗಲ್ಲ. ಅವತ್ತಿಂದ್ರೆ ಕಳ್ಳ ಅಂತ ಗೊತ್ತಾಗಿದ್ರೆ ಏನಾಗ್ತಿತ್ತಲ್ವಾ? ಆಗ ಮಾಸ್ಟರ್ ಒಂದು ಅದ್ಭುತವಾದ ಹೇಳ್ತಾರೆ, ಪುಟ ನನಗೆ ಆಶ್ಚರ್ಯ ಆಗತ್ತೆ, ಯಾಕೆಂದ್ರೆ ನೀನ್ ಕದ್ದಿದ್ಯಾ ಅಂತೇಳಿ ಇವತ್ತಿನವರೆಗೂ ನನಗೂ ಗೊತ್ತಿಲ್ಲ, ಅವತ್ತೂ ಗೊತ್ತಿರ್ಲಿಲ್ಲ. ಯಾಕೆಂದ್ರೆ ಆ ಬ್ಯಾಗ್ ಚೆಕ್ ಮಾಡ್ಬೇಕಾದ್ರೆ ನಾನು ಕೂಡ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದೆ ಅಂತೇಳಿ. ಎಂತ ಮಾಸ್ಟರ್ ಅಲ್ವಾ, ಯಾಕೆ ಕಟ್ಕೊಂಡಿದ್ದೆ ಅಂದ್ರೆ ಇಂಥ ವಿದ್ಯಾರ್ಥಿ ಹಿಂಗ್ ಮಾಡ್ದ ಅಂತೇಳಿ ನನಗೂ ಗೊತ್ತಾಗಬಾರ್ದು ಅಂತೇಳಿ. ಅದನ್ನೇ ನಮ್ಮ ರಾಜಕ್ಕ ಅವ್ರು ಹೇಳಿದ್ದು, ಆ ಮಾಸ್ಟರ್ ಇರ್ತಕ್ಕಂಥ ತಾಯ್ತನದ ಗುಣ ಅಂತೇಳಿ, ಆ ಮಾಸ್ಟರ್ ಇರ್ತಕ್ಕಂಥ ಮಾತೃಗುಣ ಅಂತಕ್ಕಂಥದ್ದು ಇದೆಯಲ್ಲ, ಅದೇ ನಿಜವಾದ ಗುಣ ಅಂತೇಳಿ. ಪ್ರಾಯಶಃ ಇಂಥ ಸಾವಿರ ಸಾವಿರ ಪ್ರಸಂಗಗಳನ್ನ ನಾವು ಕೋಟ್ ಮಾಡಬಹುದು. ನೀವೆಲ್ಲ ಕೇಳಿದೀರಾ ಬಿಳಿಗೆರೆ ಕೃಷ್ಣಶಾಸ್ತ್ರಿಗಳು ಅಂತೇಳಿ. ನೀವೆಲ್ಲ ಗೊತ್ತಲ್ಲ ಬಂಧುಗಳೇ, ರವಿ ಬಿಳಿಗೆರೆ ಕೇಳಿದಿರಲ್ವಾ? ಗೊತ್ತಲ್ಲ ರವಿ ಬಿಳಿಗೆರೆ. ಆ ರವಿ ಬಿಳಿಗೆರೆಯವರ ತಾಯಿ ಅಣ್ಣ ಅವರು ಯಾರು? ಬಿಳಿಗೆರೆ ಕೃಷ್ಣಶಾಸ್ತ್ರಿಗಳು. ನಿಮ್ಮಂಗೆ ನಮ್ಮಂಗೆ ಇವತ್ತಿರ್ತವ್ರಂಗೆ ಪ್ರೈಮರಿ ಸ್ಕೂಲ್ ಮಾಸ್ಟರ್ ಆಗಿದ್ದವರು ಅಂತೇಳಿ. ಅವ್ರ ಜೀವನದಲ್ಲಿ ನಡೆದಂತ ಒಂದೇ ಒಂದು ಘಟನೆ ಹೇಳಿ ನನ್ನ ಮಾತು ಮುಗಿಸ್ತೇನೆ, ಗಮನಿಸ್ಬೇಕು ನಿಮಗೆ ಅಂತೇಳಿ. ಅವ್ರ ಹೊಸದುರ್ಗದ ಹತ್ರ ಪರಶುರಾಂಪುರ ಅಂತೇಳಿ ಅಲ್ಲಿ ಮಾಸ್ಟರ್ ಆಗಿರ್ತಾರೆ. ಆ ಮಾಸ್ಟರ್ ಆಗಿದ್ದಂಥ ಸಂದರ್ಭದಲ್ಲಿ ಅವ್ರ ಪಕ್ಕದಲ್ಲೇ ಇನ್ನೊಬ್ಬ ಮಾಸ್ಟರ್ ಇರ್ತಾರೆ, ಸಿದ್ದಪ್ಪ ಅಂತೇಳಿ. ಇಬ್ರು ಮಾಸ್ಟರ್ ಇರ್ತಾರೆ. ಆ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದವರು. ಸುಮಾರು ಒಂದು 60-70 ವರ್ಷದಿಂದ ಕತೆ. ಆ ಶಾಲೆಗೆ ಇನ್ಸ್ಪೆಕ್ಟರ್ ಬರ್ತಾರೆ ತನಿಖೆ ಮಾಡಕ್ಕೆ ಅಂತೇಳಿ. ಆ ಇನ್ಸ್ಪೆಕ್ಟರ್ ತನಿಖೆ ಮಾಡಕ್ಕೆ ಬಂದಂತ ಸಂದರ್ಭದಲ್ಲಿ ಎಲ್ಲ ಮುಗಿದ ಮೇಲೆ ಆ ಊರಿನ ಅಯ್ಯಂಗಾರು ಬ್ರಾಹ್ಮಣರು, ಸರ್ ಇವತ್ತು ನಮ್ಮ ಮನೇಲಿ ತಿಂಡಿ ಮಾಡಿಸಿದೀವಿ, ಇನ್ಸ್ಪೆಕ್ಟ್ರು ಮತ್ತು ಮಾಸ್ಟರ್ ನೀವೆಲ್ಲ ಬಂದು ನಮ್ಮ ಮನೇಲಿ ತಿಂಡಿ ತಿನ್ನಬೇಕು ಅಂತೇಳಿ. ಅವರೊಬ್ರು ದಲಿತರವರು, ಅವರೊಬ್ರು ಪರಿಶಿಷ್ಟ ಜಾತಿ ಸೇರಿದಂತ ಮಾಸ್ಟರ್ ಸಿದ್ದಯ್ಯ ಅಂತೇಳಿ. ಅವ್ರಷ್ಟು ಕರೆದ್ರೂ ಭಾರಿ ಪ್ರೀತಿ ತೋರಿಸ್ತಾ ಇದ್ರು ಊರ್ ಜನ, ಯಾವತ್ತೂ ಕೂಡ ಜಾತಿ ಹಣೆಪಟ್ಟೆ ಕಟ್ಟಿದವರಲ್ಲ ಅವರು ಅಂತೇಳಿ ಅವ್ರು ಅಯ್ಯಂಗಾರು ಕರಿತಾ ಇದ್ದಾರೆ. ಆಗ ಮಾಸ್ಟರ್ ಹೇಳ್ತಾರೆ, ಸಿದ್ದಯ್ಯ ಸರ್ ದಯಮಾಡಿ ನಾನು ಬರೋಕ್ಕಾಗಲ್ಲ, ನಾನು ಅರ್ಜೆಂಟ್ ವಾಪಸ್ ಅಲ್ಲಿಂದ 8 ಕಿಲೋಮೀಟರ್ ದೂರದಿಂದ ಅವ್ರು ಪಾಠ ಮಾಡಕ್ ಬರ್ತಿದ್ರು ಅವ್ರ ಊರಿಂದ, ನಾನು ವಾಪಸ್ ಹೋಗ್ಲೇಬೇಕು ಸರ್, ಇನ್ನೊಂದ್ಸರಿ ಬರ್ತೀನಿ, ನಾನು ಬರೋಕ್ಕಾಗಲ್ಲ ಅಂತೇಳಿ. ಆಗ ಅಯ್ಯಂಗಾರಿಗೆ ಬೇಜಾರಾಗ್ಬಿಡುತ್ತೆ, ಆ ಬ್ರಾಹ್ಮಣರಿಗೆ, ಅಯ್ಯಂಗಾರಿಗೆ, ಶಾನ್ಭೋಗ್ರಿಗೆ, ಏನ್ ಸರ್ ಈ ಮಾಸ್ಟರ್ ಯಾವತ್ತೂ ಕೂಡ ನಾವು ಬೇರೆ ಜಾತಿ ನೋಡಿಲ್ಲ, ಅಷ್ಟೊಂದು ಪ್ರೀತಿಯಿಂದ ತೋರಿಸ್ತೀವಿ, ಒಂದ್ ದಿವಸ ಕರೆದ್ರು ತಿಂಡಿ ಬರಲ್ಲ, ಕಾಫಿ ಬರಲ್ಲ, ಇವತ್ತು ಇನ್ಸ್ಪೆಕ್ಟರ್ ಬಂದಿದ್ದೀರಾ, ನಮ್ಮ ಮನೆ ಬರಲೇಬೇಕು, ನೀವಾರು ಕರ್ಕೊಂಬರ್ರಿ ಸರ್ ಅಂತೇಳಿ ಇನ್ಸ್ಪೆಕ್ಟರ್ ಕೇಳ್ತಾರೆ. ಇನ್ಸ್ಪೆಕ್ಟರ್ ಜೋರ್ ಮಾಡ್ತಾರೆ, ಯಾಕ್ರಿ ಏನಾಗಿದೆ ರೀ, ಅಷ್ಟು ಪ್ರೀತಿಯಿಂದ ಕರೀತಾರೆ, ಬರ್ರಿ ಹೋಗೋಣ ಅಂತಂದಾಗ ಸೈಡಿಗೆ ಕರ್ಕೊಂಡು ಹೋಗಿ ಇನ್ಸ್ಪೆಕ್ಟರ್ ಹತ್ರ ಒಂದು ಮನಮಿಡಿತಕ್ಕಂಥ ಪ್ರಸಂಗ ಹೇಳ್ತಾರೆ ನಮ್ಮ ಸಿದ್ದಯ್ಯ ಮಾಸ್ಟರ್. ಏನ್ ಗೊತ್ತಾ ಅದು? ಸರ್ ಬೇಜಾರು ಮಾಡ್ಕೋಬೇಡಿ ಸರ್, ಅವ್ರ ಹತ್ರ ಎಲ್ಲ ಹೇಳೋದು ಬೇಡ ಅಂತ ನಿಮ್ಮ ಹತ್ರ ಹೇಳ್ತಾ ಇದೀವಿ ಸರ್. ಈಗಾಗಲೇ 5:15 ಆಗಿದೆ, ನಾನು ಈಗ ಹೊರಟರು 6:30 ಆಗುತ್ತೆ ಮನೆಗೆ ಹೋಗ್ಲಿಕ್ಕೆ, ಹೋಗ್ಲೇಬೇಕು ಸರ್ ಅಂತೇಳಿ. ಯಾಕೆ ಅಂದ್ರೆ ನಾನು ಬೆಳಿಗ್ಗೆ 10 ಗಂಟೆಗೆ ಶಾಲೆ ಹೊರಡೋ ಟೈಮಲ್ಲಿ ನಮ್ಮಪ್ಪ ಪ್ರಾಣ ಬಿಟ್ಬಿಟ್ರು, ಸತ್ತೋಗ್ಬಿಟ್ರು ಸರ್. ಸತ್ತೋದ ತಕ್ಷಣ ನಾನೊಂದು CL ಕಳಿಸೋ, ಯಾಕೆಂದ್ರೆ ಹೇಳಿ ಕಳಿಸೋ ಹೇಳಿದ್ರೆ ನಿಜ ನೀವೇನು ಬೈತಿರ್ಲಿಲ್ಲ. ಒಂದು ಕ್ಷಣಕಾಲ ನಿಮ್ಮ ಒಳಗಡೆ ಒಂದು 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 ಭಾವ ಹರಿದಾಡ್ತೈತಿ. ಯಾವುದು? ಎಲ್ಲ ಬಡ್ಡಿ ಮಗನೇ ಇನ್ಸ್ಪೆಕ್ಷನ್ ಬರ್ತೀನಿ ಅಂತೇಳಿ ಕದ್ದುಬಿಟ್ಟ, ಆ ಕದ್ದದಕ್ಕೋಸ್ಕರ ಅಪ್ಪ ಸತ್ತೋದ್ರಿ ಅಂತ ಹೇಳಿದ್ರ, ಸತ್ತಿದ್ರು ಸುಳ್ಳು ಹೇಳಿದ್ನೋ ಏನೇನೋ ನಿಮ್ಮ ಮನ್ಸಲ್ಲಿ ಬರ್ತಿತ್ತಲ್ವ ಸರ್. ಜೊತೆಗೆ ತಿಂಗಳು ಮೊದಲೇ ರೆಡಿ ಮಾಡ್ಕೊಂಡಿರ್ತೀರಿ ಇನ್ಸ್ಪೆಕ್ಷನ್ಗೆ, ಅಷ್ಟು ದೂರದಿಂದ ಬಂದಿದ್ದೀರಾ. ಹಾಗೆ ನಮ್ಮಪ್ಪ ಸತ್ತೋಗಿದೆ, ಸತ್ತೋದ್ಮೇಲೆ ಅವ್ರನ್ನ ವಾಪಸ್ ತರಕ್ಕಾಗಲ್ಲ, ಹಾಗಾಗಿ ನಾನು ಇನ್ಸ್ಪೆಕ್ಷನ್ಗೆ ಕದಿಬಾರ್ದು ಅಂತೇಳಿ ಬಂದಿದ್ದೀನಿ ಸರ್. ನಮ್ಮ ಕಾಲೋನಿಗೆಲ್ಲ ಹೇಳಿ ಬಂದಿದ್ದೀನಿ, 7 ಗಂಟೆ ಆಗಲಿ ನಾನು ಬರೋ ತನಕ ಕಾಯಿರಿ, ಬಂದ ಮೇಲೆ ಸಮಾಧಿ ಮಾಡೋಣ ಅಂತ ಹೇಳಿದ್ದೀನಿ ಸರ್. ಹಾಗಾಗಿ 5:30 ಮುಗಿದಿದೆ ಸರ್, ನಾನು ಹೋಗ್ಬೇಕು ಸರ್, ಅನ್ಯಥಾ ಭಾವಿಸಬೇಡಿ ಅಂತ ಹೇಳಿ ಇನ್ಸ್ಪೆಕ್ಟರ್ ಎಷ್ಟೊತ್ತಿರ್ಬೋದಲ್ವಾ? ಆ ಪ್ರಸಂಗ ಕೇಳಿದ್ರೆ ಅಂತ ಒಳಗೆ ಬರುತ್ತಲ್ವ ನಮಗೆ, ಯಾವ್ದು ದಂತಕಥೆ ಅಂತೀವಲ್ವಾ, ಇಂಥ ಮಾಸ್ಟರ್ ಇದ್ರ ಅಂತೀವಲ್ವ ನಮಗೆ. ಪ್ರಾಯಶಃ ಅಂತ ಅದ್ಭುತವಾದಂಥ ಗುರು ಪರಂಪರೆಯನ್ನು ಹೊಂದಿರತಕ್ಕಂಥದ್ದು ಇದೆಯಲ್ರಿ, ಅದು ನಮ್ಮ ಪವಿತ್ರವಾದಂಥ ಈ ನಾಡು ಅಂತೇಳಿ. ಅಂತ ಅದ್ಭುತವಾದಂಥ ಶಿಷ್ಯ ಪರಂಪರೆಯನ್ನು ಹೊಂದಿರತಕ್ಕಂಥದ್ದು ಇದೆಯಲ್ರಿ, ಅದು ನಮ್ಮ ಈ ಪವಿತ್ರವಾದಂಥ ನಾಡು ಅಂತೇಳಿ. ಆ ಕಾರಣಕ್ಕೋಸ್ಕರ ಪ್ರಾಯಶಃ ಗುರು ಶಿಷ್ಯರ ಸಂಬಂಧವನ್ನ, ಆ ಗುರು ಶಿಷ್ಯರ ಆ ಒಂದು ವಿಶೇಷವಾದಂಥ ಪರಂಪರೆಯನ್ನ ಮತ್ತೊಮ್ಮೆ ಸಾಬೀತುಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಈ ಸ್ನೇಹ ಮಿಲನ ಅಂತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ. 12ನೇ ಶತಮಾನದಲ್ಲಿ ಚನ್ನಬಸವಣ್ಣ ಒಂದು ವಚನ ಹೇಳ್ತಾರೆ, ಹೇಗಿರ್ಬೇಕಪ್ಪ ಗುರು ಶಿಷ್ಯರ ಸಂಬಂಧವ ಅಂದ್ರೆ, ಗುರು ಶಿಷ್ಯರ ಸಂಬಂಧವನ್ನು ಏನೆಂದು ಉಪಮಿಸುವೆನಯ್ಯ? ಏನಂತ ಹೇಳ್ತೀಯ ಆ ಸಂಬಂಧಕ್ಕೆ? ಪ್ರಣತಿಯಲ್ಲೊದಗಿದ ಜ್ಯೋತಿ ಅಂತಿರಬೇಕು, ಪಟಿಕದ.